Dakshina Kannada ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಎಡಕ್ಕಾನ ಮಹಾಬಲೇಶ್ವರ ಭಟ್ ಅವರು Abbakka Tv ಯ ಜೊತೆಗೆ ಮಾತನಾಡಿದ್ದಾರೆ.
ನಾನು ಎಡಕ್ಕಾನ ಮಹಾಬಲೇಶ್ವರ ಭಟ್, ದುಬೈಯಲ್ಲಿ ವಾಸವಾಗಿ ವಾಸವಾಗಿರ್ತೇನೆ. ಮೂಲತಃ ನಾನು ಕಾಸರಗೋಡಿನವನು. ಹಾಗೆ ಈ ಈ ಸಲದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಬಂದಿದ್ದಕ್ಕೆ ತುಂಬ ಸಂತೋಷವಾಗಿದೆ. ಹಾಗೆ ಈ ಪ್ರಶಸ್ತಿಯನ್ನು ನಾನು ಕಾಸರಗೋಡಿನ ಎಲ್ಲ ಕನ್ನಡಿಗರಿಗೂ ಸಮರ್ಪಿಸ್ತಾ ಇದ್ದೇನೆ. ಯಾಕಂದರೆ ಇದು ಕನ್ನಡಿಗನಾಗಿ ಒಂದು ಹೆಮ್ಮೆಯ ವಿಷಯ. ನಾವು ಹುಟ್ಟಿ ಬೆಳೆದು ಎಲ್ಲ ಆದ ಕಾಸರಗೋಡಲ್ಲಿ ಆದರೂ ನಮ್ಮ ಹೆಚ್ಚಿನ ಒಂದು ಸಮಯವನ್ನು ನಾವು ಕರ್ನಾಟಕದಲ್ಲಿ ಕರ ವಿನಿಯೋಗಿಸಿದ್ದೇವೆ. ಹಾಗೆ ನಮಗೆ ಕ ಇನ್ನು ಕಾಸರಗೋಡು ಮತ್ತು ಕರ್ನಾಟಕ ಎರಡು ಬೇರೆ ಅಂತ ಇಲ್ಲ, ಎರಡು ಒಂದೇ ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಇನ್ನು ಮುಂದೆಯೂ ನಮ್ಮ ಸೇವೆ ಕಾಸರಗೋಡಿಗೆ ಮತ್ತು ಕರ್ನಾಟಕಕ್ಕೆ ಸದಾ ಇದ್ದೇ ಇರ್ತದೆ. ಹಾಗೆ ಇದನ್ನು ಈ ಪ್ರಶಸ್ತಿಯನ್ನು ನೀಡಿದಂಥ ಜಿಲ್ಲಾ Dakshina Kannada ಜಿಲ್ಲಾ ಸಚಿವರಿಗೂ, ಉಸ್ತುವಾರಿ ಸಚಿವರಿಗೂ ಹಾಗೂ ಕರ್ನಾಟಕ ಸರ್ಕಾರಕ್ಕೂ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಪ್ರೀತಿಯ ಶಾಸಕರಾದ ಶ್ರೀ ಅಶ್ರಫ್ ಅವರಿಗೂ ತುಂಬ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ.
ಗಡಿನಾಡ ಜಿಲ್ಲೆ ಕಾಸರಗೋಡಿನಲ್ಲಿದ್ದು ಕನ್ನಡದ ಸೇವೆ ಮಾಡಿದ ಎಡಕ್ಕಾನವರ ಸೇವೆ ಅಮೂಲ್ಯವಾದುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ ಹೇಳಿದ್ದಾರೆ. ಕನ್ನಡಪರ ಹೋರಾಟಗಾರ ಪತ್ರಕರ್ತ ಎ ಆರ್ ಸುಬ್ಬಯ್ಯ ಕಟ್ಟೆ ಜೊತೆಗಿದ್ದರು.
ಭಾರತ ಜನನಿಯೇ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಅತ್ಯಂತ ಒಂದು ಅರ್ಥದಲ್ಲಿ ಎಲ್ಲರನ್ನು ಒಳಗೊಳ್ಳುವಂಥ ಭಾರತೀಯ ಸಂಸ್ಕೃತಿಯ ಮಾತೃ ಸಂಸ್ಕೃತಿಯ ಉತ್ಸವ ಇವತ್ತು ಕನ್ನಡ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವ ಇವತ್ತು ಕಾಸರಗೋಡಾಗಲಿ ಅಥವಾ ಉತ್ತರ ಕನ್ನಡ ಆಗಲಿ ಅದು ಬೇರೆ ರಾಜ್ಯದಲ್ಲಿ ಆಡಳಿತಾತ್ಮಕವಾಗಿರ್ಬೋದು. ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ ಈ ತವಳವದ ಈ ಪ್ರದೇಶದಲ್ಲಿ ನಾಡುನುಡಿಯ ಸೇವೆಯಲ್ಲಿ ನಡೆದಂಥ ಮೆರೆದವರದಂಥ ಸಾಧಕ ಸೇವೆಂಥ ಅನೇಕ ಜನರನ್ನು ಸಂಭ್ರಮಿಸುವಂಥ ಒಂದು ಕಾರ್ಯಕ್ರಮ, ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮದು ಬಯಕೆ ಇಷ್ಟ. ಇವತ್ತು ಎಡಕ್ಕಾನ ಮಹಾಬಲೇಶ್ವರ ಭಟ್ರು ನಾಡುನುಡಿಯ ಸೇವೆ ಅಂದರೆ ಕನ್ನಡ ರಾಜ್ಯೋತ್ಸವ ಕೇವಲ ಕವನಗಳನ್ನು ಬರೆಯುವುದಲ್ಲ, ನಾಡುನುಡಿಯಲ್ಲಿ ನಾವು ನಮ್ಮ ಮಾತೃ ಸಂಸ್ಕೃತಿಯೊಂದಿಗೆ ಬದುಕನ್ನು ಕಟ್ಟಿಕೊಂಡು ಸಾಧನೆಯೊಂದಿಗೆ ನಮ್ಮ ದೇಶದ ಒಂದು ಋಣವನ್ನು ತೀರಿಸುವಂಥದ್ದು. ಆ ನೆಲೆಯಲ್ಲಿ ನೂರಾರು ಜನರಿಗೆ ಉದ್ಯೋಗವನ್ನು ಅವರು ಕಲ್ಪಿಸ್ತಾ ಆ ಹೊರದೇಶದಲ್ಲಿ ಇದ್ದುಕೊಂಡು ಇಡೀ ಅಂತಾರಾಷ್ಟ್ರೀಯವಾಗಿ ರಷ್ಯಾದಿಂದ ಮೊದಲುಗೊಂಡು ಎಲ್ಲ ದೇಶಗಳಲ್ಲಿ ತನ್ನ ಸಾಧನಾ ಪ್ರಭುತ್ವವನ್ನು ಮೆರೆಸಿ ನಮ್ಮ ಇಲ್ಲಿಯ ಯುವಕರಿಗೆ ಒಂದು ಪ್ರೇರಣಾದಾಯಕರಾಗಿದ್ದಾರೆ. ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು ಅಂತ ಹೇಳುವ ನೆಲೆಯಲ್ಲಿ ತನ್ನ ಬದುಕನ್ನು ಅತ್ಯಂತ ಗಟ್ಟಿಯಾಗಿ ಕಟ್ಟಿಕೊಂಡಂಥ ಅವರಿಗೆ ವಿಶೇಷವಾದಂಥ ಶುಭಾಶಯಗಳನ್ನು ಹೇಳ್ತಾ, ನಾವು ನಮ್ಮ ಮಾತೃ ಸಂಸ್ಕೃತಿಯೊಂದಿಗೆ ಬದುಕನ್ನು ಕಟ್ಟಿ ಕಟ್ಟಿಕೊಳ್ಳೋಣ, ಐಕ್ಯದೊಂದಿಗೆ ಬಾಳೋಣ. ಕವಿ ಕಯ್ಯಾರರ ಚಿಂತನೆ ಇದಿನಬ್ಬರ ಧ್ವನಿ, ಐಕ್ಯ ಒಂದೇ ಮಂತ್ರ, ಐಕ್ಯದಿಂದಲೇ ಸ್ವತಂತ್ರ, ಐಕ್ಯಗಾನದ ರಾಷ್ಟ್ರ ತೇಲುತ್ತಿರಲಿ, ಅದು ನಮ್ಮ ಅಸ್ಮಿತೆ. ಹದಿನೆಂಟು ಭಾಷೆಗಳನ್ನು ಬಲ್ಲ ಮನೆ ಭಾಷೆ ಕೊಂಕಣಿಯಾಗಿದ್ದುಕೊಂಡು ಕನ್ನಡಕ್ಕೆ ತಾಯಬಾರ ಮಗವ ತೋರ ಕನ್ನಡಿಗರ ಮಾತೆ ಎನ್ನುವ ಧ್ವನಿ, ಮಂಜೇಶ್ವರ ಗೋವಿಂದ ಪೈಗಳ ಧ್ವನಿ, ಅದು ಯಾವತ್ತೂ ನಮಗೆ ಸ್ಫೂರ್ತಿದಾಯಕ. ಎಡನೀರು ಮಠ ಅದು ನಮಗೆ ಎಲ್ಲ ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಪೋಷಿಸುವಂಥ ಈ ವಿಷಯ ನಮಗೆ ಒಂದು ಅರ್ಥದಲ್ಲಿ ಪ್ರೇರಣಾದಾಯಕ. ಹಾಗಾಗಿ ಇಲ್ಲಿ ಅದು ಉಡುಪಿಯೋ ದಕ್ಷಿಣ ಕನ್ನಡವೋ ಉಳ್ಳಾಲವೋ ಹತ್ತೂರೋ ಇದು ಎಲ್ಲದರ ಒಳಗೊಂಡಂತೆ ನಾವು ಕನ್ನಡಿಗರು. ಹಾಗಾಗಿ ಕುವೆಂಪು ಅವರ ಧ್ವನಿ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸ್ವಚ್ಛ ಭಾಷೆ, ಸ್ವಚ್ಛ ನಡವಳಿಕೆ, ಸ್ವಚ್ಛ ಜೀವನ, ಸ್ವಚ್ಛ ಆಹಾರ ಪದ್ಧತಿ, ಸ್ವಚ್ಛ ಮನಸ್ಸಿನೊಂದಿಗೆ ನಾಡಿನ ಬೆಳಕಾಗಿ ನಮ್ಮ ಮುಂದಿನ ಮಕ್ಕಳು ಬೆಳಗಲಿ, ಆ ಮುಖೇನ ಈ ರಾಷ್ಟ್ರದ ಸಂಪತ್ತಾಗಲಿ ಎನ್ನುವಂಥ ಶುಭಾಶಯಗಳೊಂದಿಗೆ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.